ನಮಸ್ತೆ, welcome back to my channel. ನಾನು ನಿಮ್ಮ ಸೌಮ್ಯಶ್ರೀ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿರ್ತೀರಾ ಅಂತ ನಾನು ಭಾವಿಸ್ತೀನಿ. ನಾನಿವತ್ತು ಎಲ್ಲೋಗ್ತಿದ್ದೀನಿ ಅಂದರೆ ವರಾಯಮ್ಮನವರ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಸಾಕಮ್ಮನ ಹತ್ರ ಹೂ ತೊಗೊಳ್ಳೋಣ ಅಂತ ಬಂದೆ. ತುಂಬ ಜನ ಕೇಳ್ತೀರಿ, ಸಾಕಮ್ಮನ ವೀಡಿಯೋ ಯಾಕೆ ಹಾಕ್ತಿಲ್ಲ, ಸಾಕಮ್ಮನ ಜೊತೆ ಯಾಕೆ ಫೋಟೋಸ್ಗಳು ಹಾಕಿಲ್ಲ ಅಂತ. ತುಂಬ ದಿನ ಆಯಿತು. ನಾನು ಕೂಡ ಇತ್ತೀಚೆಗೆ ಬ್ಯುಸಿಯಾಗಿರೋದ್ರಿಂದ ಸಾಕಮ್ಮನ ಹಾಗೆ ಮಾತಾಡ್ಸ್ಕೊಂಡು ಹೋಗ್ಬಿಡ್ತಾಯಿದ್ದೆ. ಹೂವು ಅಂತೂ ರೆಗ್ಯುಲರಾಗಿ ನಾವು ಅವ್ರ ಹತ್ರನೇ ತೊಗೊಳ್ಳೋದು. ಹಂಗಾಗಿ ಇವತ್ತು ಸ್ವಲ್ಪ ಫ್ರೀ ಇತ್ತು ಅಂತೇಳಿ ಸಾಕಮ್ಮನ ಹತ್ರ ಮಾತಾಡಿಕೊಂಡು ಹಾಗೆ ಒಂದು ವೀಡಿಯೋನು ಕೂಡ ಮಾಡಿಸ್ದೆ. ಸಾಕಮ್ಮಂಗೆ ಹೇಳಿದೆ, ತುಂಬ ಜನ ಕೇಳ್ತಾಯಿದ್ರು ನಿಮ್ಮನ್ನು ಅಂತ ಅಂದೆ. ಅವರು ಏನವ್ವ ಮಾಡ್ತೀಯಾ, ನಿನಗೂ ಪಾಪ ಕೆಲಸ ಜಾಸ್ತಿ, ನಾನು ಬ್ಯುಸಿ ಇದ್ದೆ, ಹಾಗಾಗಿ ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ, ಪರವಾಗಿಲ್ಲ ಅವ್ರನ್ನೆಲ್ಲ ಕೇಳಿದೆ ಅಂತ ಹೇಳ್ಬಿಡು ಅಂತಂದರು. ನೀವು ಯಾರ್ಯಾರು ಸಾಕಮ್ಮನ್ನ ಕೇಳ್ತಿದ್ರಿ ಅವರು ನಿಮ್ಮೆಲ್ಲರನ್ನೂ ಕೇಳಿದೆ ಅಂತ ಹೇಳು ಅಂತ ಹೇಳಿದ್ದಾರೆ. ವಿಡಿಯೋ ಮುಖಾಂತರ ನಾನು ನಿಮಗೆಲ್ಲರಿಗೂ ಹೇಳ್ತಾ ಇದ್ದೀನಿ. ಸಾಕಮ್ಮ ಅಂತೂ ಸೂಪರು. ಸಾಕಮ್ಮ ಕೇಳಿದ್ರು ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಕೇಳಿದೆ, ನೀವೇ ಎಲ್ಲರೂ ಚೆನ್ನಾಗಿರ್ತೀರಾ ಅಂತಲೂ ಕೂಡ ನಾನು ಭಾವಿಸ್ತೀನಿ. ಆಮೇಲೆ ಹೂವು ಎಲ್ಲ ತೊಗೊಂಡೆ. ಒಬ್ಬರು ಸ್ಯಾರಿನ ಆರ್ಡರ್ ಮಾಡಿದರು, ಹಾಗಾಗಿ ಅವರು ದೇವಸ್ಥಾನ ಹತ್ರ ತಂದುಕೊಡಿ ಅಕ್ಕ ಅಂತ ಅಂದರು. ನಂಜುಂಡೇಶ್ವರ ದೇವಸ್ಥಾನ ಹತ್ರ ತಂದುಕೊಡೋಣ ಅಂದ್ಬಿಟ್ಟು ನಾನು ಸರಿ ಅಂತ ಹೂವು ಎಲ್ಲ ತೊಗೊಂಡು ಸೀರೆನೂ ತೊಗೊಂಡು ಹೊರಟೆ. ಆದರೆ ಏನು ಇನ್ಸಿಡೆಂಟ್ ನಡೀತು ಅಂತ ಅಂದರೆ, ನಾನು ಅವ್ರಿಗೆ ಸೀರೆ ಕೊಟ್ಬಿಟ್ಟು ಹಂಗೆ ವರಾಯಮ್ಮ ದೇವಸ್ಥಾನಕ್ಕೆ ಹೋಗೋಣ ಅಂತ ನೋಡಿದೆ.
ನನ್ನ ಹತ್ರ ಸ್ಯಾರಿ ತೊಗೊಂಡಿದ್ರು ಅವರು ಕೂಡ ಅಲ್ಲೇ ತಂದು ಕೊಟ್ಬಿಡಿ ಬರಬೇಕಾದ್ರೆ ದೇವಸ್ಥಾನ ಹತ್ರ ಅಂದರು.
ಅಷ್ಟರಲ್ಲಿ ಅವ್ರು ಇನ್ನೂ ಬಂದಿರಲಿಲ್ಲ.
ಸರಿ ಅಂತ ಹೇಳ್ಬಿಟ್ಟು ನಾನು ಸಾಕಮ್ಮನ ಜೊತೆ ಮಾತಾಡಿಕೊಂಡು ಸೀದಾ ದೇವಸ್ಥಾನಕ್ಕೆ ಹೋದೆ.
ಸರಿ ದೇವಸ್ಥಾನದ ಒಳಗಡೆ ಹೋಗೋಣ ಅಂತೇಳಿ ನಾನು ಹೂವನ್ನು ತೊಗೊಂಡೋದೆ.
ದೇವಸ್ಥಾನಕ್ಕೆ ಅಂದರೆ ನಾನು ಸೀರೆ ಕೊಡೋಣ ಅಂತ ಹೋಗಿದ್ದು, ಅವ್ರು ಬರೋದು ಲೇಟ್ ಆಯಿತು ಅಂತೇಳಿ ನಂಜುಂಡೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋದೆ.
ಒಳಗಡೆ ಹೋಗ್ಬಿಟ್ಟು ಈಗ ಅವರು ಪೂಜಾರಿ ಅವರು ಹೂವು ಮುಡಿಸ್ತಾ ಇದ್ದಾರಲ್ಲ, ಅದು ಹೂವನ ಕೊಟ್ಟೆ. ನಾನು ತೊಗೊಂಡಿದ್ದು ವರಾಯಮ್ಮಗೆ, ಆದರೆ ಹೂವು ಬಂದು ಸೇರಿದ್ದು ನಂಜುಂಡೇಶ್ವರ ಸ್ವಾಮಿ ದೇವ್ರಿಗೆ.
ನಾನು ಅಂದರೆ ಯಾವ ಹೂವು ಯಾರ ಮುಡಿಗೆ ಅಂತಾರಲ್ಲ ಹಾಗೆ.
ಇಲ್ಲಿ ಬರ್ತೀನಿ, ನಾನು ಹೂವು ಕೊಡ್ತೀನಿ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಎಲ್ಲ ಆಕಸ್ಮಿಕ. ಅದೇ ಹೇಳಲ್ವಾ, ಯಾರು ಎಲ್ಲಿಗೆ ಹೋಗ್ತಾರೆ, ಯಾರು ಎಲ್ಲಿ ಬರ್ತಾರೆ, ಯಾರು ಯಾರನ್ನ ಕರ್ಸ್ಕೋತಾರೆ ಅನ್ನೋದು ದೇವ್ರ ಇಚ್ಛೆ. ನನಗೆ ಗೊತ್ತೇ ಇರಲಿಲ್ಲ. ನಂಜುಂಡೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತೀನಿ, ನಾನು ಹೂವನ ಕೊಡ್ತೀನಿ, ಅಲ್ಲಿ ಅರ್ಚನೆ ಮಾಡಿಸ್ತೀನಿ, ಮತ್ತು ರುದ್ರಾಭಿಷೇಕಕ್ಕೆ ಕೊಡ್ತೀನಿ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಅಲ್ಲಿ ಎಲ್ಲ ಒಂಥರ ಆಟೋಮೆಟಿಕ್ಕಾಗಿ ನಡೆದಿತ್ತು. ನಾನು ಒಂದು ಕ್ಷಣಕ್ಕೆ ಕುತ್ಕೊಂಡು ನಾನು ಅದೇ ಯೋಚನೆ ಮಾಡಿದೆ, ಏನಪ್ಪ ನಾನು ಬರ್ತೀನಿ ಅಂತ ಅಂದ್ಕೊಂಡಿರ್ಲಿಲ್ಲ, ನೀನೇ ಕರ್ಸ್ಕೊಂಬಿಟ್ಟಲ್ಲ ತಂದೆ ಅಂತ ಹೇಳಿ ಅಲ್ಲಿ ಮುಗಿಸ್ಕೊಂಡು ಅವ್ರಿಗೆ ಸೀರೆ ಕೊಟ್ಟು ನಾನು ಬಂದಿದ್ದು ವರಾಯಿಯಮ್ಮನವರ ದೇವಸ್ಥಾನಕ್ಕೆ. ವರಾಯಿಯಮ್ಮನವರ ದೇವಸ್ಥಾನದಲ್ಲಿ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ತುಂಬ ವಿಶೇಷವಾಗಿ ಪೂಜೆ ಮಾಡ್ತಾರೆ. ನೋಡಿ ಎಷ್ಟು ಜನ ಸೇರಿದ್ದಾರೆ ಅಂದರೆ ಸಿಕ್ಕಾಬಟ್ಟೆ ಜನ ಸೇರಿದ್ದಾರೆ. ನಾನು ಬಂದಾಗ ಇಷ್ಟು ಜನ ಇರಲಿಲ್ಲ ಸ್ಟಾರ್ಟಿಂಗಲ್ಲಿ. ಇತ್ತೀಚೆಗಂತೂ ನಾನು ವೀಡಿಯೋ ಹಾಕಿದ ಮೇಲಂತೂ ತುಂಬ ಜನ ಬಂದು ಇಲ್ಲಿ ಪೂಜೆಗೆ ಭಾಗಿಯಾಗಿದ್ದಾರೆ. ಅಮಾವಾಸ್ಯೆ ಹುಣ್ಣಿಮೆಲಂತೂ ತುಂಬ ವಿಶೇಷವಾಗಿ ಪೂಜೆಗಳನ್ನ ಮಾಡ್ತಾರೆ. ಇಲ್ಲಿ ಪೂಜೆ ಮಾಡ್ತಾ ಇದ್ದಾರೆ, ಹೋಮನ ಮಾಡ್ತಿದ್ದಾರೆ. ಈ ಹೋಮಕ್ಕೆ ನಿಮ್ಮ ಮನೆಯಿಂದ ನೀವು ಬಿಳಿ ಸಾಸಿವೆ, ಶುಂಠಿ, ಬಿಳಿ ಸಾಸಿವೆನ ನೀವು ಮನೇಲೇ ಏನಾದರೂ ದೃಷ್ಟಿ ಆಗಿರ್ಬೋದು, ನಿಮಗೆ ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಏನಾದರೂ ಆಗಿರ್ಬೋದು, ಏನಾದರೂ ಸಮಸ್ಯೆಗಳಾಗಿದೆ ಅಂದರೆ ಮನೇಲೇ ನೀವು 3 ಸುತ್ತು ನೀರು ಆಡಿಸ್ಕೊಂಡು ಬಿಳಿ ಸಾಸಿವೆನ ತೊಗೊಂಡು ಬಂದು ನೀವು ಇಲ್ಲಿ ಹೋಮಕ್ಕೆ ಕೊಟ್ಟರೆ ಅವರು ಆ ಹೋಮದಲ್ಲಿ ಕುತ್ಕೊಂಡು ಅವರು ನಿಮ್ಮ ಹೆಸರಲ್ಲಿ ಪ್ರಾರ್ಥನೆನ ಮಾಡಿ ಅಲ್ಲಿ ನೋಡಿ ಅವ್ರು ಹಾಕ್ತಿದ್ದಾರಲ್ಲ ಸ್ವಾಮೀಜಿ, ಎಲ್ಲರೂ ಕೂಡ ಬಿಳಿ ಸಾಸಿವೆನ ತಂದು ಕೊಟ್ಟಿರೋದು. ತುಂಬ ಜನ ಬಂದಿದ್ದರು ಮಾತ್ರ, ಸಿಕ್ಕಾಪಟ್ಟೆ ಜನ ಇದ್ದರು. ಬಿಳಿ ಸಾಸಿವೆಯಿಂದ ನಮ್ಮಲ್ಲಿರುವಂಥ ದೃಷ್ಟಿದೋಷ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು, ಶತ್ರುಕಾಟಗಳಿರ್ಬೋದು, ಆಗದೆ ಇರೋ ಕೆಲಸಗಳಿರ್ಬೋದು, ಏನೇ ಇರ್ಬೋದು, ಅಲ್ಲಿ ನಾವು ಹೋಗ್ಬಿಟ್ಟು ಬಿಳಿ ಸಾಸಿವೆ ಶುಂಠಿನ ಕೊಟ್ಟರೆ ಅಲ್ಲಿ ಅವರು ಹೋಮಕ್ಕೆ ಹಾಕಿ ಪೂಜೆ ಪುನಸ್ಕಾರಗಳನ್ನ ಮಾಡಿ ಅದರಿಂದ ನಮಗೆ ಒಂದು ನೆಮ್ಮದಿ ಸಿಗುತ್ತೆ. ಹಾಗಾಗಿ ತುಂಬ ಜನ ವಿಡಿಯೋ ನೋಡಿಕೊಂಡೇ ಬಂದಿದ್ದಾರೆ. ತುಂಬ ಜನ ನನ್ನನ್ನು ಪ್ರೀತಿಯಿಂದ ಮಾತಾಡ್ಸಿದ್ರು. ನಿಮ್ಮೆಲ್ಲರಿಗೂ thank you so much. ಒಂದು ವಿಷಯ ಏನಪ್ಪ ಅಂತಂದರೆ, ಇವಾಗ ನಾವು ಮನೇಲಿ ಪೂಜೆ ಮಾಡ್ತಿದ್ದೀವಿ, ಆದರೆ ದೇವರೇ ಬಂದು ನಮಗೆ ಆಶೀರ್ವಾದ ಮಾಡಲ್ಲ. ನಮ್ಮಿಂದ ನಾಲ್ಕು ಜನಕ್ಕೆ ಒಳ್ಳೇದಾಗಿದೆ ಅಂದರೆ ಅವರು ನಮಗೆ ಹಾರೈಸ್ತಾರೆ ನೋಡಿ, ಅದೇ ನಮ್ಮನ್ನು ಕಾಪಾಡೋದು. ನಾನು ವರಾಯಮ್ಮನವರ ದೇವಸ್ಥಾನಕ್ಕೆ ಇಲ್ಲಿ ಫಸ್ಟ್ ಟೈಮು ಬಂದಾಗ ನನಗೆ ತುಂಬ ಇಷ್ಟ ಆಗಿದ್ದು ಏನು ಅಂತ ಅಂದರೆ, ಯಾವುದೇ ರೀತಿ ದುಡ್ಡು ಇಲ್ಲ, ದುಡ್ಡಿಲ್ಲ. ಅವರು ನೀವೇನಾದರೂ ಪೂಜೆ ಕೊಡೋಕ್ಕಾಗ್ತಿಲ್ವಾ ಕಷ್ಟನಾ, ಬನ್ನಿ, ಬಂದು ಪೂಜೆ ಕೂತ್ಕೊಳ್ಳಿ ಸಾಕು, ಅದರಲ್ಲೇ ನಿಮಗೆ ಭಗವಂತ ತಾಯಿ ನಿಮಗೆ ಒಳ್ಳೇದು ಮಾಡ್ತಾರೆ ಅಂತ ಹೇಳಿದ್ರು. ಮತ್ತು ದುಡ್ಡು ಕಾಸೊಂದು ಇಲ್ಲಿ ಯಾವುದೇ ಥರ ಇಲ್ಲ, ಆ ಪೂಜೆಗೆ ಇಷ್ಟು ಕೊಡಿ, ಈ ಪೂಜೆಗೆ ಇಷ್ಟು ಕೊಡಿ ಅಂತ ಏನೂ ಕೇಳಲ್ಲ. ಭಕ್ತಿಯಿಂದ ಬಂದು ನಿಮ್ಮ ಕಷ್ಟ ಏನಿದೆ ನೀವು ತಾಯಿ ಹತ್ರ ಹೇಳ್ಕೊಂಡು ಹೋಗಿ, ನಿಮ್ಗೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾರಲ್ಲ, ಅದೊಂದು ಖುಷಿ ಆಯಿತು. ಹಾಗಾಗಿ ನಾನು ಅವ್ರನ್ನ ಕೇಳಿದೆ, ಸ್ವಾಮೀಜಿನ, ನಾನು ವಿಡಿಯೋ ಮಾಡ್ಬೋದಾ ಸ್ವಾಮೀಜಿ, ಈ ಥರ ನೀವು ಒಂದು ಒಳ್ಳೆ ಮಾತುಗಳನ್ನ ಹೇಳಿದ್ರಿ, ಇಲ್ಲಿ ಯಾವುದೇ ಥರ ದುಡ್ಡು ಅನ್ನೋದು ಏನೂ ಇಲ್ಲ. ಯಾಕೆಂದರೆ ದುಡ್ಡಿರೋರು ಇರ್ತಾರೆ, ದುಡ್ಡಿಲ್ಲದೆ ಇರೋರು ಇರ್ತಾರೆ. ಅಂಥವ್ರಿಗೆ ಒಂದು ಒಳ್ಳೇದಾಗಲಿ, ಕಷ್ಟದಲ್ಲಿರೋರಿಗೆ ಒಂದು ಒಳ್ಳೇದಾಗಲಿ ಅಂತ ಹೇಳಿ ನಾನು ಇಲ್ಲಿ ದೇವಸ್ಥಾನದ್ದು ವಿಡಿಯೋನ ಫಸ್ಟ್ ಟೈಮು ಗುರುಗಳ ಹತ್ರ ಮಾತಾಡಿ ನಾನು ಹಾಕ್ತೆ. ಅದಾದಮೇಲೆ ಇನ್ಸ್ಟಾಗ್ರಾಮಲ್ಲೂ ಕೂಡ ತುಂಬ ವೀಡಿಯೋಸ್ಗಳು ಹಾಕ್ತೆ, ಯೂಟ್ಯೂಬಲ್ಲಿ ಹಾಕ್ತೆ. ತುಂಬ ಜನ ತುಂಬ ಜನ ಬಂದಿದ್ದಾರೆ. ಎಲ್ಲೆಲ್ಲಿಂದ ಅಂತಂದರೆ ಸಿಕ್ಕಾಪಟ್ಟೆ ದೂರ ದೂರಗಳಿಂದ ಬಂದಿದ್ದಾರೆ. ಇಲ್ಲಂತೂ ಅಮಾವಾಸ್ಯೆ ಹುಣ್ಣಿಮೆಲಿ ತುಂಬ ವಿಶೇಷವಾಗಿ ಪೂಜೆ ಮಾಡ್ತಾರೆ. ಆ ಪೂಜೆ ನೋಡೋಕ್ಕೆ ಎರಡು ಕಣ್ಣು ಸಾಲದು. ನಾನು ತುಂಬ ಲೇಟಾಗಿ ಹೋದೆ. ಲೇಟಾಗಿ ಹೋಗೋಷ್ಟರಲ್ಲಿ ತುಂಬ ಜನ ಪಾಪ ತುಂಬ ದೂರದಿಂದ ಬಂದು ಬೆಳಗ್ಗೆಯಿಂದನೂ ಕೂಡ ಈ ಪೂಜೆಗೋಸ್ಕರ ವೆಯ್ಟ್ ಮಾಡಿಕೊಂಡು ಪಾಪ ಕೂತಿದ್ರು. ತುಂಬ ಜನ ಅದೇ ಹೇಳಿದ್ರು ನನ್ನನ್ನು ಮಾತಾಡಿಸಿದಾಗ, ನಾವು ಬೆಳಗ್ಗೆನೇ ಬಂದ್ವಿ ಅಕ್ಕ, ಬಂದು ಇಲ್ಲಿ ಕೂತ್ಕೊಂಡ್ವಿ, ಈ ಹೋಮ ಪೂಜೆ ನೋಡಬೇಕು ಅಂದರೆ ಒಂದು ನಮಗೆ ಖುಷಿ ಮತ್ತು ಸಮಾಧಾನ, ನಮಗಿರೋ ಕಷ್ಟ ಎಲ್ಲ ಏನೋ ಬಗೆಹರಿಯುತ್ತೆ ಅಂತ ನಾವಿಲ್ಲಿ ಬಂದಿದ್ದೀವಿ ಅಂದರು. ಕೆಲವರೆಲ್ಲ ಬಂದು ಒಂದು 2-3 ವಾರಕ್ಕೆ ಅವ್ರಿಗೆಲ್ಲ ಒಳ್ಳೇದಾಗಿದೆ ಅಂತೆ. ಅವ್ರವ್ರ ಅಭಿಪ್ರಾಯ, ಅವ್ರಿಗೇನಾಗಿದೆ ಅದನ್ನು ಅವರು ಹೇಳ್ಕೊಂಡ್ರು. ನೀವು ಇಲ್ಲಿ ದೇವಸ್ಥಾನಕ್ಕೆ ಬನ್ನಿ, ನಿಮ್ಮ ಕಷ್ಟ ಏನಿದೆ ನೀವು ಪರಿಹಾರ ಮಾಡ್ಕೊಳ್ಳಿ. ಆದರೆ ಇಲ್ಲಿ ವಿಡಿಯೋಗೋಸ್ಕರ ಮಾಡ್ತಾರೆ ಇವರು ಯೂಟ್ಯೂಬ್ ಚಾನಲ್ಗೋಸ್ಕರ ಅಂತೆಲ್ಲ ದಯವಿಟ್ಟು ಅಂದ್ಕೋಬೇಡಿ. ನಾನು ಒಳ್ಳೆ ರೀತಿಲಿ ಒಳ್ಳೆಯದನ್ನು ತೋರಿಸ್ಕೊಡ್ಬೇಕು, ಒಳ್ಳೇದಾಗಬೇಕು. ಯಾರೆಲ್ಲ ಕಷ್ಟದಲ್ಲಿದ್ದಾರೆ ಅವ್ರಿಗೆಲ್ಲ ಒಳ್ಳೆ ರೀತಿಲಿ ಒಳ್ಳೇದಾಗಲಿ. ಒಂದು ಗುರುಗಳ ಅನುಗ್ರಹ ಆಗಿದೆ. ಇವಾಗ ತುಂಬ ಜನ ಹೇಳಿದ್ರು, ರಾಯರ ಪೂಜೆ ಮಾಡ್ತಿದ್ದೀವಿ, ನೀವು ಹಾಕೋ ವೀಡಿಯೋಗಳಿಂದ ನೋಡಿ ನಾವು ಕೂಡ ನಮ್ಮ ಮನೆಯಲ್ಲಿ ದೀಪನ ಹಚ್ತಾ ಇದ್ದೀವಿ, ಪೂಜೆ ಮಾಡ್ತಾ ಇದ್ದೀವಿ ಅಕ್ಕ ಅಂತ ಹೇಳಿದ್ರು. ನನಗೆ ಎಷ್ಟು ಖುಷಿ ಆಗುತ್ತೆ ಅಂದರೆ, ಒಬ್ಬೊಬ್ಬರು ಬಂದು ಅಷ್ಟು ಪ್ರೀತಿಯಿಂದ ನಮ್ಮನ್ನು ಮಾತಾಡಿಸ್ತಿದ್ದಾಗ ನನಗೆ ಎಷ್ಟೋ ಒಂಥರ ಖುಷಿ ಆಯಿತು. ಮತ್ತು ಅವರ ಪ್ರಾಬ್ಲಮ್ಸು ಕೂಡ ಹೇಳ್ಕೊಂಡ್ರು. ಕಷ್ಟ ಯಾರಿಗಿಲ್ಲ, ಎಲ್ರಿಗೂ ಇದೆ, ನನಗೂ ಕೂಡ ಇದೆ. ನಾನು ಚೆನ್ನಾಗಿದ್ದೀನಿ ಅಂತ ಹೇಳಲ್ಲ, ಆದರೆ ನಾನು ಚೆನ್ನಾಗಿದ್ದೀನಿ ಅಂತಲೇ ಹೇಳ್ತೀನಿ. ಕಷ್ಟ ಇರುತ್ತೆ, ತುಂಬ ಕಷ್ಟಗಳನ್ನ ನೋಡಿಕೊಂಡೇ ಬಂದಿರೋಳು ನಾನು. ಸುಖವಾಗಿ ಬಂದೆ, ನಾನು ಚೆನ್ನಾಗಿ ಬಂದೆ ಅಂತ ನಾನು ಹೇಳಲ್ಲ. ತುಂಬ ಕಷ್ಟಗಳನ್ನ ನೋಡ್ಕೊಂಡು ಬಂದಿದ್ದೀನಿ. ಅದಕ್ಕೆ ನಾನು ಒಂದು ಸ್ವಲ್ಪ ಈ ನಡುವೆ ಸ್ವಲ್ಪ ಚೇಂಜಸ್ ಆಗಿದ್ದೀನಿ. ಚೇಂಜಸ್ ಅಂದರೆ ಯಾವುದೇ ರೀತಿ ಅಯ್ಯೋ ನನ್ನ ಹತ್ರ ಹಾಗಿದೆ ಹೀಗಿದೆ ಅಂತ ಆ್ಯಟಿಟ್ಯೂಡು, ದುರಹಂಕಾರ ಏನೂ ಇಲ್ಲ. ಸೌಮ್ಯ ಸೌಮ್ಯವಾಗೇ ಇದ್ದೀನಿ. ನನಗೆ ಯಾವತ್ತೂ ನಾನು ದುರಹಂಕಾರ ಅನ್ನೋದೇ ಆಗಲಿ ಇನ್ನೊಂದೇ ಆಗಲಿ ಯಾವತ್ತೂ ಇಲ್ಲ ನನಗೆ. ನಾನು ನಾನಾಗಿರೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಯಾವಾಗಲೂ ಒಂದೇ ಥರ ಇರಬೇಕು ಅನ್ನೋದೇ ನನ್ನ ಒಂದು ಇದು. ದುಡ್ಡಿರಲಿ ದುಡ್ಡಿಲ್ಲದೆ ಇರಲಿ ಏನೇ ಇರಲಿ ಒಂದೇ ಥರ ಇರಬೇಕು. ನೋಡಿ ಎಷ್ಟು ಜನ ಸಾಗರ, ಎಷ್ಟು ಜನ ಬಂದಿದ್ದಾರೆ. ಪಾಪ ಹೋಮ ನೋಡೋಕ್ಕೂ ಕೂಡ ಅವ್ರಿಗೆ ಕಾಣಿಸ್ತಿರ್ಲಿಲ್ಲ ಅಂತ ತುಂಬ ಜನ ಪಾಪ ಅಲ್ಲಿ ನಿಂತ್ಕೊಂಡು ಇದು ಮಾಡಿದ್ರು ಹೋಮನ ನೋಡೋಕ್ಕೆ. ಆ ಹೋಮದ್ದು ಹೊಗೆನ ನಾವು ಕುಡಿದಾಗ ನಮ್ಮಲ್ಲಿ ಇರುವಂಥ ಯಾವುದಾದ್ರೂ ಸಮಸ್ಯೆಗಳಾಗ್ಬೋದು, ನೆಗೆಟಿವ್ ಆಗ್ಬೋದು, ಇಲ್ಲ ಆರೋಗ್ಯ ಸಮಸ್ಯೆ ಆಗ್ಬೋದು, ಯಾರಾದರೂ ಮಾಟ ಮಂತ್ರ ಏನೇ ಮಾಡಿಸಿರ್ಲಿ, ಆ ಹೋಮದ ಹೊಗೆನ ನಾವು ಕುಡಿದಾಗ ನಮಗೆಲ್ಲ ಒಂದು ಕಡೆ ನೆಗೆಟಿವ್ ಅನ್ನೋದು ಕ್ಲಿಯರಾಗಿ ನಮಗೆ ಪಾಸಿಟಿವ್ ಅನ್ನೋದು ನಮಗೆ ಕನೆಕ್ಟ್ ಆಗುತ್ತೆ. ಸ್ವಾಮಿಗಳಂತೂ ತುಂಬ ಚೆನ್ನಾಗಿ ಪೂಜೆನ ಮಾಡ್ತಾರೆ. ನೀವು ಒಂದು ಸಲ ಇಲ್ಲಿ ಬನ್ನಿ. ಇವ್ರ ಫೋನ್ ನಂಬರ್ ಹಾಕಿರ್ತೀನಿ. ಏನಿಲ್ಲ, JP Nagar brigade ಮಿಲಿಯಮ್ಮು ವರಾಯಮ್ಮ ದೇವಸ್ಥಾನ ಅಂತ ಒಂದು ಲೊಕೇಶನ್ ಹೊಡೀರಿ, ನಿಮಗೆ ಲೊಕೇಶನ್ ಕರೆಕ್ಟಾಗಿ ಅಮ್ಮ ಇರೋ ಜಾಗಕ್ಕೆ ಕರ್ಕೊಂಡು ಹೋಗುತ್ತೆ. ಆಲ್ರೆಡಿ ನಾನು ವೀಡಿಯೋಗಳನ್ನ ಹಾಕಿದ್ದೀನಿ, ಆದರೆ ಕೆಲವರು ಪಾಪ ನೋಡಿಲ್ಲ. ಆದರೆ ಪೂರ್ತಿ ವಿಡಿಯೋ ನೋಡಿ, ಪೂರ್ತಿ ಹೋಮದ್ದು ಕಂಪ್ಲೀಟು ನಾನು ವೀಡಿಯೋಗಳನ್ನ ಹಾಕಿದ್ದೀನಿ. ಪೂರ್ತಿ ವಿಡಿಯೋನ ನೋಡಿ. ನೀವು ಅಲ್ಲಿ ಬರೋಕ್ಕಾಗಿಲ್ಲ ಅಂದ್ರೂ ಈ ಕಣ್ಣಿಂದ ನೀವು ವೀಡಿಯೋದಲ್ಲಿ ನೋಡಿಕೊಂಡ್ರು ನಿಮಗೆಲ್ಲೋ ಒಂದು ಪಾಸಿಟಿವ್ ಅನ್ನೋದು ನಿಮಗೆ ಕನೆಕ್ಟ್ ಆಗುತ್ತೆ. ನೆಕ್ಸ್ಟು ಟೈಮು ನೀವೇನಾದರೂ ಬನ್ನಿ, ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ತುಂಬ ವಿಶೇಷವಾಗಿ ಪೂಜೆನ ಮಾಡ್ತಾರೆ ಇಲ್ಲಿ. ಒಂದು ಸಲ ಬಂದು ಈ ಪೂಜೆಗೆ ನೀವು ಭಾಗಿಯಾಗಿ, ಖಂಡಿತ ನಿಮ್ಮೆಲ್ಲರಿಗೂ ಒಳ್ಳೆಯದಾಗುತ್ತೆ. ತುಂಬ ಜನ ಕೇಳ್ತಾ ಇದ್ರಿ, ನಾವು ವರಾಯಿ ಅಮ್ಮನವ್ರದ್ದು ಫೋಟೋ ತರ್ಬೋದಾ, ವಿಗ್ರಹ ತರ್ಬೋದಾ ಅಂತ. ವಿಗ್ರಹನೇ ಆಗಲಿ ಫೋಟೋನೇ ಆಗಲಿ ನೋಡ್ಕೊಂಡು ತೊಗೊಂಡು ಬನ್ನಿ. ಯಾಕೆಂದರೆ ತಂದು 2 ದಿನ ಪೂಜೆ ಮಾಡಿ ಆಮೇಲೆ ಎಲ್ಲೋ ತೊಗೊಂಡೋಗಿ ಇಡ್ತೀವಿ ಅಂತೇಳಿ ತರಕ್ಕೆ ಹೋಗಬೇಡಿ. ಆಮೇಲೆ ಫೋಟೋ ತಂದರೆ ಓಕೆ, ಏನು ತೊಂದರೆ ಇಲ್ಲ. ವಿಗ್ರಹನ ತರಬೇಕಾದ್ರೆ ನೋಡ್ಕೊಂಡು ತನ್ನಿ. ಯಾಕೆಂದರೆ ವಿಗ್ರಹಕ್ಕೆ ನಾವು ಪೂಜೆ ಮಾಡ್ತಾ ಮಾಡ್ತಾ ಒಂದು ಜೀವ ಬರುತ್ತೆ. ನನಗೆ ಈ ಒಂದು ಅನುಭವ ಆಗಿದೆ. ನಮ್ಮ ಮನೆಯಲ್ಲಿರುವಂಥ ವರಾಯಿ ಅಮ್ಮನಿಗೆ ನಾನು ಪೂಜೆ ಮಾಡ್ತಾ ಮಾಡ್ತಾ ಆ ಅಮ್ಮನಿಗೆ, ಆ ವಿಗ್ರಹಕ್ಕೆ ಒಂದು ಜೀವನೇ ಬರುತ್ತೆ. ಹಾಗಾಗಿ ಆಮೇಲೆ ವಿಗ್ರಹಗಳನ್ನ ನೋಡಿಕೊಂಡು ತರಬೇಕು. ವರಾಯಿ ಅಮ್ಮನವರ ರೂಪ ಅಂದರೆ ಆ ರೂಪ ನೋಡಿಕೊಂಡು ಅಮ್ಮಂದು ಶಾಂತಿ ರೂಪದಲ್ಲಿ ಇರುವಂಥ ವಿಗ್ರಹನ ತೊಗೊಂಡು ಬನ್ನಿ. ತರೋದೇ ಆದರೆ ತಂದು ಇಟ್ಟು ನಾವು ಪೂಜೆ ಮಾಡ್ತೀವಿ ಅಂತ. ಯಾಕೆಂದರೆ 2 ದಿನ ತಂದುಬಿಟ್ಟು ತೊಗೊಂಡೋಗ್ಬಿಟ್ಟು ಎಲ್ಲೋ ಇಟ್ಬಿಡೋದು, ಏನೋ ಮಾಡೋದು, ದೇವಸ್ಥಾನಕ್ಕೆ ಇಟ್ಬಿಡೋದು ಯಾಕೋ ಅಂತ ಅದೆಲ್ಲ ಇದು ಮಾಡಬೇಡಿ. ಜಾಸ್ತಿ ಫೋಟೋಸ್ಗಳನ್ನೂ ಕೂಡ ತರಬೇಡಿ. ನಿಮ್ಗೇನಾರ ತರಲೇಬೇಕು ಅಂದರೆ ಫೋಟೋ ಮಾತ್ರ ತೊಗೊಂಬನ್ನಿ. ವಿಗ್ರಹ ತರೋ ಮುನ್ನ 100 ಸಲ ಯೋಚನೆ ಮಾಡಿ. ನಾವಿಟ್ಟು ನಾವು ಪೂಜೆ ಮಾಡ್ತೀವಪ್ಪ ಏನೇ ಇದ್ರೂ ಅಂತಂದರೂ ಮಾಡಿ. ಯಾಕೆಂದರೆ ಇವಾಗ ನಮ್ಮ ಪ್ರಾಣ ಇರೋವರೆಗೂ ನಾವು ಪೂಜೆ ಮಾಡ್ತಾಯಿರ್ತೀವಿ. ಇಲ್ಲ ದೊಡ್ಡ ವಿಗ್ರಹ ತರಬೇಕು, ಯಾವುದೇ ಆಗ್ಬೋದು, ರಾಘವೇಂದ್ರ ಸ್ವಾಮಿ ವಿಗ್ರಹ ಆಗ್ಬೋದು, ದೇವಿಗಳು, ಯಾರ ವಿಗ್ರಹ ಯಾವುದಾದ್ರೂ ತೊಗೊಂಡು ಬಂದರೂ ನೀವು ನೋಡ್ಕೊಂಡು ತೊಗೊಬನ್ನಿ. ಯಾಕೆಂದರೆ ನಮ್ಮ ಪ್ರಾಣ ನಮ್ಮ ಜೀವ ಇರೋವರೆಗೂ ಮಾತ್ರ ನಾವು ಪೂಜೆ ಮಾಡ್ತೀವಿ. ಅದಾದಮೇಲೆ ನೆಕ್ಸ್ಟು ಯಾರಿದ್ದಾರೆ, ಯಾರು ಮಾಡ್ಬೋದು ಅನ್ನೋದನ್ನು ಕೂಡ ನಾವು ಯೋಚನೆ ಮಾಡಬೇಕು. ನಮಗೆ ತಾಯಿನ, ರಾಯರನ್ನ ವಿಗ್ರಹಗಳನ್ನ ತಂದು ಇಟ್ಟಿರ್ತೀವಿ. ಇಟ್ಟಾಗ ನಾವು ಪೂಜೆ ಮಾಡ್ತಾ ಇರ್ತೀವಿ. ಅವರು ನಮಗೆ ಊಟ ಕೊಟ್ಟಿರ್ತಾರೆ. ಹಾಗಾಗಿ ಸಡನ್ನಾಗಿ ನಾವೇ ಪೂಜೆ ಮಾಡೋಕ್ಕಾಗಿಲ್ಲ, ಏನೋ ತೊಂದರೆಗಳಾಯಿತು ಅಂದಾಗ ಕಷ್ಟ ಆಗ್ಬಿಡುತ್ತೆ. ಅದಕ್ಕೆ ಫೋಟೋನೇ ಆಗ್ಬೋದು, ಮತ್ತು ವಿಗ್ರಹಗಳು, ಆದಷ್ಟು ವಿಗ್ರಹಗಳನ್ನ ತರಬೇಕಾದ್ರೆ ನೋಡಿಕೊಂಡು ತನ್ನಿ. ನಿಮ್ಮ ಕೈಲಾದರೆ ತನ್ನಿ. ಯಾರೋ ತಂದಿದ್ದಾರೆ, ಅವ್ರು ಯಾರೋ ಪೂಜೆ ಮಾಡ್ತಿದ್ದಾರೆ, ನಾನು ಮಾಡಬೇಕು ಅಂತ ಹೇಳಿ ಆ ರೀತಿಲಿ ತರಕ್ಕೆ ಹೋಗಬೇಡಿ. ನಿಮ್ಮ ಕೈಲಿ ಪೂಜೆ ಮಾಡೋಕ್ಕಾಗುತ್ತೆ, ನಾನು ಮಾಡ್ತೀನಿ ಇಟ್ಟು ಅನ್ನೋದಾದರೆ ನೀವು ತೊಗೊಂಡು ಬನ್ನಿ. ನಾನು ಪೂಜೆ ಮಾಡೇ ಮಾಡ್ತೀನಿ ಅಂತ ಹೇಳಿ ನಾನು ತೊಗೊಂಡು ಬಂದಿದ್ದೀನಿ. ಇನ್ನೊಂದು ಯಾವುದೇ ಆಗ್ಬೋದು, ನಮ್ಮ ಮನೆಗೆ ಏನೇ ಬರುತ್ತೆ, ನಾವು ಎಲ್ಲೇ ಹೋಗ್ತೀವಿ ಬರ್ತೀವಿ ಅಂದರೆ ಎಲ್ಲ ದೇವರ ನಿಯಮ ಇರುತ್ತೆ. ಯಾರು ಎಲ್ಲೋಗ್ಬೇಕು, ಏನಾಗಬೇಕು, ಯಾವ್ಯಾವ ಟೈಮ್ಗೆ ಏನೇನು ನಡಿಬೇಕು ಅನ್ನೋದು ದೇವ್ರ ಇಚ್ಛೆ. ನಾನಿಲ್ಲಿ ಬರ್ತೀನಿ ಅಂತ ನಾನು ಕನ್ಸು ಮನಸ್ಸಲ್ಲಿ ಅಂದ್ಕೊಂಡಿರಲಿಲ್ಲ. ಮನೇಲೇ ಒಂದು ವರ್ಷ ಕಾಲ ನಾನು ಮನೇಲಿ ವರಾಯಿ ಅಮ್ಮನವ್ರದ್ದು ದೀಪನ ಇಟ್ಟು ಪೂಜೆ ಮಾಡ್ತಾಯಿದ್ದೆ. ಅದಾದಮೇಲೆ ಹಿಂಗೆ ಹೇಳಿದ್ರು ಒಬ್ಬರು, ಇವರು ದುರ್ಗಾ ಅವರು, ಇಲ್ಲೇ ಇದೆ ಸೌಮ್ಯವರೇ ಹೋಗಿ ನೀವು ಅಂತ. ಅಲ್ಲಿ ಹೋಗೋಕ್ಕೆ ಸ್ಟಾರ್ಟ್ ಆದಮೇಲೆ ನನ್ನಿಂದ ತುಂಬ ಜನ ಬರ್ತಿದ್ದಾರೆ. ಅಂದರೆ ನಾನು ಅಂತ ದುರಂಕಾರ ಅಲ್ಲಿ ಇನ್ನೊಂದೇ ಆಗಲಿ ಹೇಳ್ತಾ ಇಲ್ಲ, ನಾನು ಅಲ್ಲಿ ಹೋದೆ, ನಾನು ವೀಡಿಯೋ ಹಾಕಿದ್ಮೇಲೆ ತುಂಬ ಜನ ಅದನ್ನ ನೋಡಿ ಹಿಂಗೆ ಬೆಳ್ಕೊಂಡು ಹೋಗ್ತಾ ಇದೆ, ತುಂಬ ದೊಡ್ಡದಾಗಿ ಬೆಳ್ಕೊಂಡು ಹೋಗ್ತಾ ಇದೆ. ಅಮ್ಮನ ನೋಡೋಕ್ಕೆ ಎರಡು ಕಣ್ಣು ಸಾಲ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿ ಅದ್ಭುತವಾಗಿ ಪೂಜೆನ ಮಾಡಿದ್ರು. ತುಂಬ ತುಂಬ ಚೆನ್ನಾಗಿತ್ತು. ಒಂದು ಸಲ ನೀವು ಬನ್ನಿ, ಖಂಡಿತ ಅಮ್ಮ ನಿಮಗೆ ಒಳ್ಳೇದು ಮಾಡ್ತಾರೆ. ತುಂಬ ಜನ ರಾಘವೇಂದ್ರ ಸ್ವಾಮಿಗಳನ್ನ ಪೂಜೆ ಮಾಡ್ತಿದ್ದೀರಾ, ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ. ನಾವು ಒಳ್ಳೇದನ್ನ ನೋಡಿ ಕಲಿಯೋಣ, ಕೆಟ್ಟದ್ದು ಬೇಡ. ಯಾರೋ ಏನೋ ಮಾಡ್ತಾರೆ ಅಂತ ನಾವು ಮಾಡೋದು ಬೇಡ, ಕೆಟ್ಟದ್ದು. ಒಳ್ಳೇದನ್ನ ನಾವು ಕಲಿಯೋಣ. ಈಗ ನಾನು ವಿಡಿಯೋ ನೋಡಿಕೊಂಡು ಸುಮಾರು ವಿಷಯಗಳನ್ನ ತಿಳ್ಕೊತೀನಿ, ಸುಮಾರು ವಿಷಯಗಳನ್ನ ನಾನು ನೋಡಿಕೊಂಡು ಕಲ್ತಿದ್ದೀನಿ. ಹಾಗೆ ಒಬ್ಬರಿಂದ ಒಬ್ಬರಿಗೆ ಒಳ್ಳೇದನ್ನು ತೋರಿಸಿದಾಗ ಒಬ್ಬರಿಂದ ಒಬ್ಬರಿಗೆ ಅದು ಆಗುತ್ತೆ. ಕೆಲವರು ವೀಡಿಯೋಗೋಸ್ಕರ, ಇವ್ರು ಬೆಳೆಯೋಕ್ಕೋಸ್ಕರ ಅಂತ ಏನೇನೋ ಕಮೆಂಟ್ಗಳು ನಾನು ನೋಡಿದ್ದೀನಿ. ನಾನು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ. ನನಗೇನು ಒಳ್ಳೇದಾಗಬೇಕು. ಈಗ ನಾನು ಹೋದೆ, ತುಂಬ ಜನ ನನ್ನನ್ನು ನೋಡಿ ಮಾತಾಡ್ಸಿದ್ದಾರೆ, ನನ್ನ ಕೈ ಬಳೆ ನೋಡಿ ಮಾತಾಡ್ಸಿದ್ದಾರೆ. ಅವ್ರ ಕಷ್ಟ ಆಗ್ಬೋದು, ಅವ್ರ ಖುಷಿ ಆಗ್ಬೋದು, ನನ್ನ ಹತ್ರ ಶೇರ್ ಮಾಡಿಕೊಂಡ್ರು. ನಾನು ಯಾರೋ ಅವ್ರು ಯಾರೋ. ನಾನು ನೋಡಿ, ಈ ವಿಡಿಯೋ ಮುಖಾಂತರ ಯಾರ್ಯಾರನ್ನ ನಾವು ನೋಡ್ತಾ ಇದ್ದೀವಿ. ನಾನು ಒಳ್ಳೇದನ್ನು ತೋರಿಸಿದ್ಕೆ ಇವತ್ತು ಬಂದು ನಮ್ಮನ್ನು ಮಾತಾಡಿಸ್ತಾರೆ. ನಾನು ಕೆಟ್ಟದನ್ನು ತೋರಿಸಿದ್ರೆ ಯಾರೂ ಕೂಡ ನಮ್ಮನ್ನು ಬಂದು ಮಾತಾಡ್ಸಲ್ಲ. ಹಾಗಾಗಿ ಎಲ್ರಿಗೂ ಒಳ್ಳೇದಾಗಬೇಕು, ನಾನು ಒಬ್ಬಳೇ ಚೆನ್ನಾಗಿರಬೇಕು ಅಂತ ಅನ್ನೋದಾಗಿದ್ದರೆ ನಾನು ಎಲ್ಲೇ ದೇವಸ್ಥಾನಕ್ಕೆ ಹೋದರೂ ವೀಡಿಯೋ ಮಾಡ್ತಿರ್ಲಿಲ್ಲ. ಆದರೆ ನನ್ನಿಂದ ನಾಲ್ಕು ಜನಕ್ಕೆ ಒಳ್ಳೇದಾಗಲಿ, ನೀವು ಹಾರೈಸ್ತೀರಲ್ಲ, ನೀವು ಅವ್ರು ಚೆನ್ನಾಗಿರಲಿ ಅಂತ ಹೇಳ್ತೀರಲ್ಲ, ಅದೇ ನಮ್ಮನ್ನು ಕಾಪಾಡೋದು. ಹಾಗಾಗಿ ನಾನು ವೀಡಿಯೋನ ಮಾಡಿದ್ದೀನಿ. ಇದರಲ್ಲಿ ಗುರುಗಳ್ದು ನಂಬರ್ನ ಹಾಕಿರ್ತೀನಿ. ನಿಮ್ಗೇನಾದ್ರೂ ಡೌಟ್ಸ್ ಇದ್ದರೆ, ಇಲ್ಲ ಏನಾದರೂ ಹೋಗಬೇಕು ಅನ್ನೋದಾದರೆ ಅವ್ರಿಗೆ ಫೋನ್ ಮಾಡ್ಕೊಳ್ಳಿ. ಜಾಸ್ತಿ ಎಲ್ಲ ಇದು ಮಾಡೋಕ್ಕೆ ಹೋಗ್ಬೇಡಿ, ಫೋನಲ್ಲೇ ಎಲ್ಲ ಕೇಳ್ಕೊಳಕ್ಕೆ ಹೋಗ್ಬೇಡಿ. ನಿಮ್ಗೆ ಏನಾರ ಅಡ್ರೆಸ್ ಗೊತ್ತಾಗಿಲ್ಲ, ಅಲ್ಲಿ ಹೋಗೋಕ್ಕೆ ಗೊತ್ತಾಗಿಲ್ಲ ಅಂತ ಅಂದರೆ ನೀವು ಬೇಕಾದ್ರೆ ಅವ್ರ ಹತ್ರ ಮಾತಾಡಿ. ಆಮೇಲೆ ಅವ್ರದ್ದು ಗ್ರೂಪ್ ಇದೆ, ಆ ಗ್ರೂಪಲ್ಲೂ ಕೂಡ ನೀವು ನಿಮ್ಮ ನಂಬರ್ನ ಕೊಟ್ಟರೆ ಅವರು ಆ್ಯಡ್ ಮಾಡ್ತಾರೆ. ಹಾಗಾಗಿ ಗುರುಗಳ ನಂಬರ್ನ ನಾನು ಹಾಕಿರ್ತೀನಿ. ಯಾರಿಗೆಲ್ಲ ನೀವು ಅಮ್ಮನ ದರ್ಶನ ಮಾಡಬೇಕು, ಅಮ್ಮನ ಸೇವೆ ಮಾಡಬೇಕು, ನಿಮ್ಮ ಕಷ್ಟಗಳು ಏನೇ ಇರಲಿ ಬನ್ನಿ, ಅಮ್ಮನ ಹತ್ರ ಬೇಡ್ಕೊಳ್ಳಿ, ಖಂಡಿತ ಎಲ್ಲ ಒಳ್ಳೆಯದಾಗುತ್ತೆ. ಯಾವುದೇ ರೀತಿಯಲ್ಲಿ ದುಡ್ಡು ಅನ್ನೋದು ಗೇಮೇ ಇಲ್ಲ. ನೀವು ದುಡ್ಡಿಲ್ಲ ಸ್ವಾಮೀಜಿ ನಮಗೊಂದು ಪೂಜೆ ಮಾಡಿಕೊಡಿ ಅಂದರೂ ಅವರು ಮಾಡಿಕೊಡ್ತಾರೆ. ತುಂಬ ಚೆನ್ನಾಗಿ ಪೂಜೆಗಳನ್ನ ಮಾಡ್ತಾರೆ. ನಾನಂತೂ ವಾರ ವಾರ ವಾರನೂ ಕೂಡ ಇಲ್ಲಿ ದೇವಸ್ಥಾನಕ್ಕೆ ಹೋಗ್ತಾನೆ ಇರ್ತೀವಿ. ಅಮ್ಮ ಯಾವುದೋ ಒಂದು ರೀತಿಲಿ, ರಾಯರು ಅಮ್ಮ ನಮ್ಗೆ ಯಾವುದೋ ಒಂದು ರೀತಿಲಿ ಕೈ ಹಿಡಿತಿದ್ದಾರೆ, ಇಲ್ಲ ಅಂತ ನಾನು ಹೇಳಲ್ಲ. ಅಮ್ಮ ಏನೋ ಅಮ್ಮ ನನಗೆ ಹಿಂಗಾಗಿದೆ ಅಮ್ಮ ಅಂತ ನಾನು ಅಂದ್ಕೊಂಡು ಬಂದರೆ ನನಗೆ ಯಾವುದೋ ರೂಪದಲ್ಲಿ ನನಗೆ ಕೈ ಹಿಡಿತಾರೆ. ಅಮ್ಮ ಇದ್ದಾರೆ. ನೋಡೋಕ್ಕೆ ಎರಡು ಕಣ್ಣು ಸಾಲ್ತಿರ್ಲಿಲ್ಲ. ಎಷ್ಟು ಪಾಸಿಟಿವ್ ಇದೆ ಅಂದರೆ ನೀವು ಒಳಗಡೆ ದೇವಸ್ಥಾನ ಒಳಗಡೆ ಕಾಲು ಇಟ್ಟುವಾಗಲೇ ನಿಮಗೆ ಗೊತ್ತಾಗುತ್ತೆ. ಯಾರನ್ನು ಯಾವ ರೂಪದಲ್ಲಿ ಯಾರ ಕಡೆಯಿಂದ ಕರ್ಸ್ಕೋಬೇಕು ಅಮ್ಮನೇ ಕರ್ಸ್ಕೋತಾರೆ. ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ. ನೀವು ಹೋಗಿ ಬಂದಿದ್ದೀರಾ ದೇವಸ್ಥಾನಕ್ಕೆ, ನಿಮ್ಗೆ ಒಳ್ಳೇದಾಗಿದೆಯಾ ಹೇಳಿ ನಾಲ್ಕು ಜನಕ್ಕೆ. ಏನಿಲ್ಲ, ನಾವೇ ಬದುಕಬೇಕು, ನಾವೇ ಚೆನ್ನಾಗಿರಬೇಕು ಅಂತಲ್ಲ. ಕಷ್ಟದಲ್ಲಿರೋರಿಗೆ ನೀವು ದುಡ್ಡು ಕೊಟ್ಟು ಸಹಾಯ ಮಾಡಿ ಅಂತ ಹೇಳಲ್ಲ. ಅವ್ರು ತುಂಬ ಕಷ್ಟದಲ್ಲಿದ್ದಾರಾ, ಹೋಗಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಒಳ್ಳೇದಾಗಲಿ, ಹಿಂಗೆ ಹೋಗಿದ್ವಿ ಅಂತ ಒಂದು ಮಾತು ಹೇಳಿ ಅಷ್ಟೇ. ನೀವೇನು ದುಡ್ಡು ಕೊಡೋಕ್ಕಾದರೆ ಕೊಡಿ, ಕೊಡೋಕ್ಕಾಗಿಲ್ವ, ಸಹಾಯ ಮಾಡೋಕ್ಕಾಗಿಲ್ವ, ಈ ರೂಪದಲ್ಲಾದ್ರೂ ಅವ್ರಿಗೆ ಒಂದು ಸಹಾಯ ಆಗಲಿ ಅಂತ ನಾನು ಕೂಡ ಕೇಳ್ಕೊತೀನಿ. ಏನೋ ನನ್ನ ವಿಡಿಯೋ ಮುಖಾಂತರದಿಂದ ತುಂಬ ಜನ ಬಂದು ಅಮ್ಮನವ್ರ ದರ್ಶನ ಮಾಡಿದ್ದೀರ, ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಚೆನ್ನಾಗಿರಬೇಕು. ಮತ್ತು ಇಲ್ಲಿ ಪ್ರತಿ ಮಂಗಳವಾರ ವಿಶೇಷವಾಗಿ ದೋಷ ಪರಿಹಾರ ಅಂತ ಹೇಳಿ ಪೂಜೆನ ಮಾಡ್ತಾರೆ. ಅಲ್ಲಿ ನಾವು ಅರ್ಶಿಣನ ತೊಗೊಂಡೋಗಿ ಒಂದು ಅರ್ಧ ಲೀಟ್ರ್ ಹಾಲು ಮತ್ತು ಎಳ್ನೀರು ಇಷ್ಟನ್ನು ಕೊಟ್ಟರೆ ಸಾಕು, ಅವರು ಪೂಜೆನ ನೀಟಾಗಿ ಮಾಡಿಕೊಡ್ತಾರೆ. ನಿಮ್ಮ ಕಣ್ಮುಂದೆ ಎಷ್ಟು ಚೆನ್ನಾಗಿ ಮಾಡ್ತಾರೆ ಪೂಜೆನ ಅನ್ನೋದನ್ನು ನೀವೇ ನೋಡ್ಬೋದು. ಯಾರಿಗೆಲ್ಲ ಆಸ್ಪತ್ರೆ ಮತ್ತು ದುಡ್ಡಿನ ಸಮಸ್ಯೆ ಏನೇ ಇರ್ಬೋದು, ನಿಮ್ಗೇನೇ ಸಮಸ್ಯೆ ಇದ್ರೂ ನೀವು ಅಮಾವಾಸ್ಯೆ ಹುಣ್ಣಿಮೆಗೆ ಮಿಸ್ ಮಾಡದೆ ಇಲ್ಲಿ ಬಂದೋಗಿ, ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ. ಅದಾದಮೇಲೆ ಪ್ರತಿ ಮಂಗಳವಾರ ಇಲ್ಲಿ ದೋಷ ಪರಿಹಾರ ಅಂತೇಳಿ ಇಲ್ಲಿ ಪೂಜೆನ ಮಾಡ್ತಾರೆ. 9 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ನೀವು ಹಂಗೆ ಬರಬೇಕಾದ್ರೆ ಒಂದು ಎಳ್ನೀರು, ಒಂದು ಅರ್ಶಿಣದ ಪುಡಿ ಮತ್ತು ಹಾಲು, ಒಂದು ಸ್ವಲ್ಪ ಹೂವು ಇಷ್ಟನ್ನ ಹಿಡ್ಕೊಂಡು ಇಲ್ಲಿ ಬಂದು ಅಮ್ಮನವ್ರ ಹತ್ರ ಇಲ್ಲಿ ಕೊಟ್ಟು ನೀವು ಪ್ರಾರ್ಥನೆ ಮಾಡ್ಕೊಳ್ಳಿ. ಎಲ್ಲ ಒಂದೊಂದೇ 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 ಬಗೆಹರಿಯುತ್ತೆ. ಯಾವುದೇ ಆಗ್ಬೋದು, ಹೋಗಿದ ತಕ್ಷಣ ನಮ್ಗೆ ಆಗಬೇಕು ಅಂದರೆ ಆಗಲ್ಲ, ನಿಧಾನ ಆಗುತ್ತೆ. ಆದರೆ ಎಲ್ಲೋ ಒಂದು ಕಡೆ ನಿಮಗಿರೋ ಕಷ್ಟ ಅಮ್ಮ ಯಾವುದೋ ಒಂದು ರೂಪದಲ್ಲಿ ಬಗೆಹರಿಸ್ಕೊಡ್ತಾರೆ, ಒಳ್ಳೇದಾಗುತ್ತೆ. ನಮ್ಮ ಕಷ್ಟನೇ ತೀರಿಲ್ಲ, ನಮ್ಮ ಕಷ್ಟನೇ ತೀರಿಲ್ಲ ಅಂತ ಅಂದ್ಕೊಳ್ಳೋಕೆ ಹೋಗ್ಬೇಡಿ. ಅಮ್ಮ ನಾನು ಬಂದಿದ್ದೀನಿ, ನನ್ನ ಕಷ್ಟ ಹಿಂಗಿದೆ, ನಿನ್ನ ಪಾದಕ್ಕೆ ಹಾಕಿದ್ದೀನಿ, ನನಗೆ ಏನು ಮಾಡ್ತೀಯೋ ಮಾಡು ಅಷ್ಟೇ. ಇಷ್ಟನ್ನು ಕೇಳ್ಕೊಂಡು ಹೋಗಿ. ನಿಮ್ಮ ಕಷ್ಟ ಏನಿದೆ ಅಮ್ಮನ ಹತ್ರ ನೀವು ಕೇಳಿಕೊಂಡು, ನೀವೇನಾದ್ರು ತೆಂಗಿನಕಾಯಿ ದೀಪ ಹಚ್ತೀನಿ ಅಂತ ಅಂದರೆ 9 ವಾರ ಸಂಕಲ್ಪ ಮಾಡಿಕೊಂಡು ಸ್ಟಾರ್ಟ್ ಮಾಡಿ.
ಎಲ್ಲರೂ ಬರೋಣ.
ಅಯ್ಯೋ ಕೃಷ್ಣಣ್ಣ, ಅವ್ರು ಯಾರಿಗನ್ನ ಕೊಡಪ್ಪ. వాళ్ళు ఎవరు చిన్నోళ్ళు ఎత్తుకుంటారు పక్కన.
ಪೂಜೆ ಎಲ್ಲ ಆದಮೇಲೆ ಹೋಮದಿಂದ ತೆಗ್ದಿರೋಂಥ ಕಪ್ಪನ್ನ ಕೊಡ್ತಾರೆ. ಅದನ್ನು ನಾವು ಹಣೆಗೆ ಹಚ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದು. ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಪೂಜೆ ಆದಮೇಲೆ ಕಪ್ಪು ಪ್ರಸಾದನ ಕೊಟ್ಟರು. ನಾನು ಕೂಡ ಕಪ್ಪು ಎಲ್ಲ ಈಸ್ಕೊಂಡು ಹೊರಡೋಣ ಅಂತೇಳಿ ಹೊರಟೆ. ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು, ತುಂಬ ಚೆನ್ನಾಗಿ ಮುಗಿಸ್ಕೊಟ್ರು. ಅದಾದಮೇಲೆ ಪ್ರಸಾದನೂ ಕೂಡ ಕೊಟ್ಟರು. ಪ್ರಸಾದನ ಈಸ್ಕೊಂಡು ಹಾಗೆ ಬರ್ಬೇಕಾದ್ರೆ ನಮ್ಮ ಅಕ್ಕ ತಂಗಿಯರು ತುಂಬ ಜನ ನನ್ನನ್ನು ಮಾತಾಡಿಸಿದ್ರು. ಅವರು ನೋಡಿ ನನಗೂ ತುಂಬ ಖುಷಿಯಾಯಿತು. ಎಷ್ಟು ಜನ ಅಂದರೆ ತುಂಬ ಜನ. ಮತ್ತು ಊಟದ ವ್ಯವಸ್ಥೆನೂ ಕೂಡ ಇತ್ತು. ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಹೋದ್ಮೇಲೆ ಅನ್ನ ಸಾಂಬಾರು, ಪಲ್ಯ ಮತ್ತು ಪಾಯಸ ಇಷ್ಟು ಕೂಡ ಇರುತ್ತೆ. ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೂ ಕೂಡ ಇಲ್ಲಿ ಅನ್ನದಾನ ಇರುತ್ತೆ. ತುಂಬ ಚೆನ್ನಾಗಿ ಪೂಜೆ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಹೊಟ್ಟೆ ತುಂಬ ಊಟ, ಇಷ್ಟೇ ಅಂತ ಏನಿಲ್ಲ, ನಾವೆಷ್ಟು ಬೇಕಾದರೂ ಹೊಟ್ಟೆ ತುಂಬ ನಾವು ಊಟನ ನಾವು ಹಾಕಿಸ್ಕೋಬೋದು. ಅಷ್ಟು ಸಮಾಧಾನವಾಗಿ ಊಟನ ಮಾಡ್ಬೋದು. ಹೇಗೆ ಟೈಮ್ ಕಳೀತು ಅನ್ನೋದು ನಿಜವಾಗ್ಲೂ ನನಗೆ ಗೊತ್ತಾಗಲಿಲ್ಲ. ನಾನು ಹೋಗಿದ್ದೆ ಲೇಟು, ಆದ್ರೂ ಟೈಮ್ ಹೋಗಿದ್ದು ಗೊತ್ತಾಗಿಲ್ಲ. ಎಲ್ಲರನ್ನೂ ಮಾತಾಡಿಸಿ ನನಗಂತೂ ತುಂಬಾ ಖುಷಿಯಾಯಿತು. ಎಲ್ರಿಗೂ ವರಾಯಿ ಅಮ್ಮ ಒಳ್ಳೇದು ಮಾಡಲಿ ಅಂತ ನಾನು ಕೂಡ ಕೇಳ್ಕೊತೀನಿ. ನನ್ನ ಬ್ಲಾಗಲ್ಲಿ ಇವತ್ತು ವರಾಯಿ ಅಮ್ಮನವ್ರ ಬಗ್ಗೆ ತುಂಬ ವಿಷಯಗಳನ್ನ ತಿಳಿಸ್ಕೊಟ್ಟಿದ್ದೀನಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಎಲ್ರಿಗೂ ಒಳ್ಳೆಯದಾಗಲಿ.